ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ. ಇವತ್ತು ಮಾರ್ನಿಂಗ್ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಬರ್ರಿ, ಯಾರೆಲ್ಲ ಮೊದಲಿಗೆ ನೋಡ್ಲಿಕ್ಕತ್ತೀರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಮೊದಲನೇದಾಗಿ ಎಲ್ಲ ನಾಡಿನ ಜನತೆಗೂ ಕಡ್ಲಿಗರ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ಕಡ್ಲಿಗರ ಹುಣ್ಣಿಮೆ ಐತೆ ನೋಡ್ರಿ. ಹುಣ್ಣಿಮೆಗೆ ಇವತ್ತು ಕುದಿಸಿದ ಕಡುಬು ದೇವರಿಗೆ ನೈವೇದ್ಯ ತಯಾರಾಗ್ಲಿಕ್ಕತ್ತದ ನೋಡ್ರಿ. ಇವತ್ತು ಅದೇ ನೋಡ್ರಿ ನೈವೇದ್ಯ ದೇವರಿಗೆ. ಹುರ್ಣದ ಗಡಬು, ಕರಿಗಡುಬು ಮಾಡ್ತಿದ್ವಲ್ಲ, ಅದನ್ನೇ ಇದನ್ನು ಕುದಿಸಿದ ಕಡುಬು ಮಾಡೋದು ನೋಡ್ರಿ. ಈ ಥರ ಕುದಿಸಿ ತಗೋಬೇಕಾಗ್ತೈತೆ ನಾವು ಮೊದಲು. ಅಕ್ಕಿ ಸಣ್ಗೆ ಇಟ್ಟೇನೆ, ತೆಳಗೆ ನಡಿ ನೀರು ಅದಾವು. ನೀರು ಕುದಿ ಬಂದ ತಕ್ಷಣ ಅಕ್ಕಿ ಸಣ್ಗೆ ಒಳಗೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ನಾವು ಕುದಿ ಕುದಿಸಿದ ಕಡುಬು ತಯಾರು ಮಾಡ್ಕೋಬೋದು ನೋಡ್ರಿ. ಇವತ್ತು ಕಡ್ಲಿಗರ ಹುಣ್ಣಿಮೆ ಐತಿ. ಇಲ್ಲಿ ಕುದಿಸಿದ ಕಡುಬು ಮಾಡೇವಿ ನೋಡ್ರಿ ದೇವ್ರಿಗೆ. ಯಾಕಂದ್ರೆ ಬೋರ್ ಪೂಜೆ ಅದು ಮಾಡ್ಬೇಕಾಗ್ತೈತಿ, ಏನೋ ತೋಟಕ್ಕೆ ಹೋಗ್ಬೇಕು. ಬೆಳಗ್ಗೆ ಜಲ್ದಿ ಎದ್ರು ನಮ್ಮದು ಕೆಲಸ ತಿರುವಲ್ತು ನೋಡ್ರಿ. ಸ್ವಲ್ಪ ಹುಗ ಬರ್ಲಾತವು ನೋಡ್ರಿ. ದೇವ್ರಿಗೆ ನೈವೇದ್ಯ ಮಾಡೈತಿದು. ಈಗ ಇಲ್ಲೊಂದು ಸ್ವಲ್ಪ ಮಾಡಿಟ್ಟಿವಿ, ಇವಕ್ಕೂರ್ನ ಕುದಿಸ್ಕೊಳಮ್ ನೋಡ್ರಿ. ಈಗ ನೋಡ್ರಿ ಎಷ್ಟು ಹಿಡಿಸ್ತದ ಅಷ್ಟು ಇಡೋದು ಇದ್ರಾಗ ನೋಡ್ರಿ. ಎಷ್ಟು ಹಿಡಿಸೈತಿ ಇದ್ರ ಮ್ಯಾಲೆ ಮುಚ್ಚೋಣ್ರಿ ನಾವು. ಈಗ ಕುದಿಲೆವು ನೋಡ್ರಿ. ಇಲ್ಲಿ ಮನೆಯೊಳಗೆ ಸಾಯಿಬಾಬಾಗ, ಅಲ್ಲಿಂದ ಶ್ರೀ ದ್ಯಾಮಗಂಗಾಗ, ಅಲ್ಲಿಂದ ಲಕ್ಷ್ಮೀ ದೇವಿಗೆ, ಈಗ ಹೊಲಗಳಿಗೆ ಇಷ್ಟು ಮೊದಲು ಎಲ್ಲ ದೇವ್ರಿಗೆ ಇಷ್ಟು ಬಾನ ಮಾಡೀನಿ ರೀ. ಇದನ್ನೆಲ್ಲ ಎಡೆ ಕೊಟ್ಟು ಬರೋಣ, ಆಮೇಲೆ ತೋಟಕ್ಕೆ ಹೋಗೋಣ ನೋಡ್ರಿ. ಈಗ ಮೊದಲು ಇಲ್ಲಿ ಸಾಯಿಬಾಬಾಗ ಮನೆಯೊಳಗೆ ದೇವ್ರ ನೈವೇದ್ಯ ಹಿಡೇನ್ರಿ ನೋಡ್ರಿ. ಪೂಜೆ ಅದು ಎಲ್ಲ ಕಂಪ್ಲೀಟ್ ಆಗೈತಿ. ಬೇಗ ಮಾಡೀನಿ, ಏಳು ಗಂಟೆಗೆ ಮಾಡೀನಿ ಇವತ್ತು ಪೂಜೆ. ಎಡೆ ಮಾಡೋದು ಸ್ವಲ್ಪ ಲೇಟ್ ಆಯ್ತು ನೋಡ್ರಿ. ಈಗ ಸಮಯ ಒಂಬತ್ತುವರೆ ಆಗೈತೆ ನೋಡ್ರಿ. ನೋಡ್ರಿ ನಮ್ಮ ತೋಟದ ಕಡೆ ಹೊರಟೀವಿ ಈಗ. ಇಲ್ಲೇ ಸಮೀಪ ಬಂತು ನೋಡ್ರಿ ತೋಟ. ಇವತ್ತು ಹುಣ್ಣಿಮೆ ಐತಲ್ರಿ, ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬಿಡದೆ ನಾವು ಇಲ್ಲಿ ಆ ಬೋರ್ ಪೂಜೆ ಆಯಿತು, ಹೊಂಡದ ಪೂಜೆ ಆಯಿತು, ಎಲ್ಲ ದ್ರಾಕ್ಷಿ ಪಡಕ್ಕಾಯ್ತು, ಎಲ್ಲ ಕಡೆ ಪೂಜೆ ಮಾಡೋದಕ್ಕೆ ಬರ್ತೀವಿ. ಇವತ್ತು ಸಹ ಹುಣ್ಣಿಮೆ ಐತಿ, ಪೂಜೆ ಮಾಡೋದಕ್ಕೆ ಬಂದೀವಿ ನೋಡ್ರಿ. ಸ್ವಲ್ಪ ಕ್ಲೈಮೇಟ್ ಫುಲ್ ತಣ್ಣಗೆ ಹವಾ ಬಿಟ್ಟದ ನೋಡ್ರಿ. ಯಾಕಂದ್ರೆ ಮಳೆ ಬರೋ ಚಾನ್ಸಸ್ ಐತಿ ನೋಡ್ರಿ. ತೋಟಕ್ಕೆ ಬಂದೀನಿ, ಪೂಜೆದೆಲ್ಲ ರೆಡಿ ಮಾಡ್ಕೊಂಡು ನೋಡ್ರಿ. ಈಗ ಪೂಜೆ ಮಾಡೋಣ ಬರ್ರಿ ನೋಡ್ರಿ. ಗಂಗಾ ಮಾತೆಗೆ ಐದು ಎಲೆ ಇಟ್ಟು, ಅಲ್ಲಿಂದ ಕಡಲೆಬೇಳೆ ಹಾಕಿ, ಅಲ್ಲಿಂದ ಕುದಿಸಿದ ಕಡುಬಿಟ್ಟು ಇಲ್ಲೆಲ್ಲ ಪೂಜೆ ಮಾಡ್ಯಾನ ನೋಡ್ರಿ ಗಂಗಾ ಮಾತಾಗ. ಇದೆ ನೋಡ್ರಿ ಬೋರ್.
ಬಾಜುக்கு ಬಾಳೆ ತೋಟ ಐತಿ. ಇನ್ನೊಂದು ಬೋರಿಗೆ ಪೂಜೆ ಮಾಡಮ್ ನೋಡ್ರಿ ಈಗ. ಅಂದ್ರೆ ಇವತ್ತು ಕಡ್ಲಿಗರ ಹುಣ್ಣಿಮೆ, ವರ್ಷಕ್ಕೊಮ್ಮೆ ಈ ಥರ ನಾವು ಕುದಿಸಿದ ಕಡುಬು ಮಾಡಿ ವೀಳ್ಯದೆಲೆ ಇಟ್ಟು ಕಡಲೆಬೇಳೆ ಹಾಕಿ ನಾವು ಗಂಗಾ ಮಾತೆಗೆ ಪೂಜೆ ಸಲ್ಲಿಸ್ಬೇಕು ನೋಡ್ರಿ. ಇನ್ನೊಂದು ಬೋರ್ ಕಡೆ ಹೋಗೋಣ ಈಗ. ಆಚೆ ಕಡೆ ಬೋರ್ ಪೂಜೆ ಮಾಡಿಕೊಂಡು ಈಚೆ ಕಡೆ ಬಂದು ನೋಡ್ರಿ. ಗಂಗಾ ಮಾತಾ ಇವರು, ಲಕ್ಷ್ಮೀದೇವಿ ನೋಡ್ರಿ. ಇಲ್ಲಿ ಬೋರ್ ಪೂಜೆ ಮಾಡಿದೆ ನಾನು. ಇವೆರಡು ಬೋರ್ ಪೂಜೆ ಅದು. ಒಟ್ಟು ಏಳು ಬೋರ್ ಅದ ನೋಡ್ರಿ. ಏಳು ಬೋರ್ ಒಳಗೆ ಇವೆರಡೇ ಚಾಲ್ತಿ ಅದಾವು. ಈಗ ಬರ್ರಿ ಅಲ್ಲಿ ಹೊಂಡದ ಕಡೆ ಅದು ಹೋಗೋಣ. ಇಲ್ಲಿ ದ್ರಾಕ್ಷಿ ಪಡಕ್ಕೂ ಪೂಜೆ ಮಾಡೀನಿ. ಇದೇ ನೋಡ್ರಿ ಕಂಬ. ಇಲ್ಲೆಲ್ಲ ಪೂಜೆ ಮಾಡ್ಕೊಂಡು ಈಗ ಅಲ್ಲಿ ಮುತ್ತನ ಬೋರಿಗೆ ಪೂಜೆ ಮಾಡಿ ಹೊಂಡಕ್ಕೆ ಹೋಗೋಣ್ರಿ ಈಗ. ಮಾವನವರು ಮೊದಲಿನ ಅತ್ತೆಯವರು ಅದಾರ ನೋಡ್ರಿ ಇಲ್ಲಿ. ಅವ್ರದ್ದು ಇಲ್ಲೇ ಅದೇನ್ರಾಗ್ಯಾರ, ಇಲ್ಲೇ ಮಣ್ಣು ಕೊಟ್ರೆಲ್ಲ ಇಲ್ಲೇ ಇದಾವ ಅವ್ರದ್ದು ಮುತ್ತನ ಗೋರಿಗಳು. ಅಮಾವಾಸ್ಯೆ ಹುಣ್ಣಿಮೆಗೆ ಒಮ್ಮೆ ಬಂದು ನಾವು ಇಲ್ಲಿ ಪೂಜೆ ಮಾಡ್ತೀವಿ ನೋಡ್ರಿ. ನೋಡ್ರಿ ಈಗ ದ್ರಾಕ್ಷಿ ಪಡ್ದಾಗ ಅದೀವಿ. ಈಗ ಹೊಂಡದ ಕಡೆ ಹೊರಟೀವಿ ನೋಡ್ರಿ ಪೂಜೆ ಮಾಡೋದಕ್ಕೆ. ಈ ಕಡೆದು ಮೆಕ್ಕೆಜೋಳ ನಮ್ಮ ಮೈದಂದು ನೋಡ್ರಿ, ಇದು ಚೆನ್ನಾಗಿ ಬಂದೈತೆ ನೋಡ್ರಿ ಬೆಳೆ. ನಮ್ಮದು ಮನೆ ಅಲ್ಲಿ ಹತ್ತ ಆ ಕಡೆ ಸೈಡ್ ಮುಂದೆ ಮನೆ ಮುಂದೆ ಐತೆ ನೋಡ್ರಿ ಮೆಕ್ಕೆಜೋಳ. ಇದು ದ್ರಾಕ್ಷಿ ಬಾಜಿಕ ಅವ್ರದ್ದು. ಚೆನ್ನಾಗಿ ಬಂದೈತೆ ನೋಡ್ರಿ. ಮಳೆ ಆಗ್ಬೇಕಿನ್ನು, ಮಳೆ ಆದ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡ್ರಿ. ಹೊಂಡದ ಹತ್ರ ಬಂದೀವಿ ನೋಡ್ರಿ. ಕ್ಲೈಮೇಟ್ ಎಲ್ಲ ಮಳೆ ಬರೋ ವಾತಾವರಣ ಅದ, ಬಟ್ ಮಳೆನೇ ಬರವಲ್ಲಾಗೈತೆ ನೋಡ್ರಿ. ಮಳೆ ಬಂದ್ರೆ ತುಂಬ ಚೆನ್ನಾಗಿರ್ತೈತಿ. ನೀರು ಬಿಟ್ರೆ ಕಾಣ್ತದ ನೋಡ್ರಿ ಹೊಂಡಕ್ಕೆ. ಪೂಜೆ ಮಾಡೋಣ್ರಿ ಈ ಸದ್ದ ಗಂಗಾ ಮಾತಾ. ನಾವು ನೀರೆಲ್ಲ ಇದ್ರೊಳಗೆ ಸ್ಟಾಕ್ ಮಾಡಿಕೊಂಡು ಬೇಕಾದಾಗ ಬಿಟ್ಕೋತೀವಿ ನೋಡ್ರಿ ನೀರೆಲ್ಲ ಬೆಳೆಗೆ. ಬರ್ರಿ ಈಗ ಪೂಜೆ ಮಾಡೋಣ. ಈಗ ಒಂದು ಸ್ವಲ್ಪ ನೀರು ತುಂಬ್ಕೊಳ್ಳೋಣ. ಇಲ್ಲೇ ಮಾಡೋಣ್ರಿ ಪೂಜೆ. ಇವತ್ತು ಹುಣ್ಣಿಮೆ ಅಲ್ರಿ, ಮಾಡಲೇಬೇಕು. ಒಂದು ಸ್ವಲ್ಪ ಈ ಥರ ಎಣ್ಣೆ ಹಾಕೋಣ ನೋಡ್ರಿ. ಇಲ್ಲಿ ಹೊಂಡದ ತಕ ಗಂಗಾ ಮಾತಾಗ ಪೂಜೆ ಮಾಡ್ಕೊಂಡ್ವಿ ನೋಡ್ರಿ. ಇಲ್ಲಿ ಐದು ಕಲ್ಲಿಟ್ಟು ಇಲ್ಲಿ ಎಲ್ಲ ಎಲೆ ವೀಳ್ಯದೆಲೆ ಸಿಗಲಿಲ್ಲ, ಇಲ್ಲೇ ತೋಟದೊಳಗಿನ ಎಲೆ ತೊಗೊಂಡಿಟ್ಟು ನೋಡ್ರಿ. ಯಾವುದಾದ್ರೂ ಎಲೆ ಎಲೆನೇ ಎಲ್ಲ ಪೂಜೆ ಮಾಡ್ಕೊಂಡ್ವಿ. ಇನ್ನು ಮನೆ ಕಡೆ ಹೋಗೋಣ್ರಿ. ನೋಡ್ರಿ ಬೆಳೆ ಎಷ್ಟು ಚೆನ್ನಾಗಿ ಬಂದೈತಿ. ಅತ್ತೆಯವರು ತೋಟದ ಮುಂದೆ ಇಲ್ರಿ, ಎಲ್ಲೇ ಹೊರಗಡೆ ಹೋಗ್ಯಾರ ಕಾಣ್ತದ.
ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ ಬೆಳೆ. ಮೆಕ್ಕೆಜೋಳ ಅಂತಾರಲ್ರಿ, ಮೆಕ್ಕೆತೆನೆ ತಿನ್ಬೋದು. ಹಾಗೆ ನೋಡ್ರಿ ಇಲ್ಲಿ ಪ್ರಗತಿ ಸ್ಕೂಲಿಗೆ ಬಂದು ನೋಡ್ರಿ, ಪೂಜೆ ಎಲ್ಲ ಮುಗಿದಿತ್ತು, ಅವರು ಸ್ಕೂಲಿಗೆ ಬಂದಿದ್ರು. ಇಲ್ಲಿ ಒಂದು ಸ್ವಲ್ಪ ಬುಕ್ಸ್ ತೊಗೊಳೋದಿತ್ತು, ಸ್ಕೂಲಿಗೆ ಬಂದಿದ್ದೆ ನೋಡ್ರಿ ನಾನು. ನಿನ್ನ ಹೆಸ್ರ? ನಿನ್ನ ಭಾಗ್ಯವಂತಿ. ಹೋಮ್ವರ್ಕ್ ಭಾಳ ಐತಿ, ಇನ್ನು ಎಷ್ಟು ನೋಟ್ಬುಕ್ ಬರಿಬೇಕು ರವಿ?
ಇನ್ನ ನಾನು ಮೂರು ನೋಡಿ. ಏ ಎರಡು, ನೀನು ಹಿಂದಿ ಒಂದು ಮತ್ತು ಇದೊಂದಲ್ಲ. ಹಿಂದಿ ಇಂಗ್ಲೀಷ್.
ಬೇಗ ಬೇಗ ಬರೀರಿ, ಟೈಮ್ ಆಯಿತು. ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿದು ಪಕೋಡ ಮಾಡ್ಬೇಕಂತೇಳಿ ಈ ಥರ ಎಲ್ಲ ನಾ ರೆಡಿ ಮಾಡಿ ಇಟ್ಕೊಂಡಿನಿ. ಸಂಜೆ ಹೊತ್ತು ಸ್ನ್ಯಾಕ್ಸ್ ಮಕ್ಳು ಏನಾದರೂ ಬೇಡ್ತಾರೆ. ಬರೀ ಉಳ್ಳಾಗಡ್ಡಿದು ಖಾಂಡ ಬಜ್ಜಿ ಅಂತಾರಲ್ರಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಖಾಂಡ ಬಜ್ಜಿ, ಅದನ್ನೇ ಪಕೋಡ ಮಾಡೋಂಬ್ರಿ. ಈಗ ನೋಡ್ರಿ, ಈಗ ಎಣ್ಣೆ ಕಾಯ್ದೈತಿ, ಇದ್ರೊಳಗೆ ಮಾಡೋಣ ಈ ಸದ್ದ. ತುಂಬ ಚೆನ್ನಾಗಿರ್ತೈತಿ. ಮಕ್ಕಳು ಬೇಡ್ತಾರೆ ನೋಡ್ರಿ ಯಾವಾಗಾರ ಅವ್ರಿಗೂ, ಅವ್ರಿಗೆ ಬೇಕಾದಾಗ ನಾನು ಇದೇ ಥರ ಮಾಡಿಕೊಡ್ತೀನಿ. ನೋಡಿರಿ ಎಣ್ಣೆ ಎಲ್ಲ ಕಾಯ್ದೈತಿ. ಒಂದು ಸ್ವಲ್ಪ ಈ ಥರ ಉದುರು ಉದುರಾಗಿ ಬಿಡಬೇಕು, ಅಂದ್ರೆ ಅದು ಅಂದರೆ ಪಕೋಡ ಅನ್ನಿಸ್ತೈತೆ ಅದು. ನಾವೆಲ್ಲ ಅದನ್ನು ಗಟ್ಟಿ ಮಾಡ್ಕೊಂಡು ಬಿಟ್ವಿ ಅಂದ್ರೆ ಸರಿ ಆಗಲ್ಲ. ಈ ಥರ ಉದುರಾಗಿ ಬಿಡ್ಬೇಕು ನೋಡ್ರಿ. ಉದುರಾಗಿ ಬಿಟ್ವಿ ಅಂದ್ರೆ ಚೆನ್ನಾಗಿ ಅನಿಸ್ತದೆ. ಎಣ್ಣೆ ಭಾಳ ಕಾಯ್ದೈತಿ, ಸ್ವಲ್ಪ ಭಾಳ ನಾ ಇಟ್ಟು ನೋಡಲೇ ಇಲ್ಲ ಅದನ್ನು. ಅವು ಒಂದು ಸ್ವಲ್ಪ ಚೆನ್ನಾಗಿ ಬರ್ಬೇಕು ನೋಡ್ರಿ ಕೆಂಪು ಮೂಡಿನ ಮ್ಯಾಗ. ಕೆಂಪು ಮೂಡಿನ ಮ್ಯಾಗ ಬಂದು ಅಂದ್ರೆ ಸಖತ್ತಾಗಿರ್ತದೆ ನೋಡ್ರಿ ತಿನ್ನೋದಕ್ಕೆ. ಸಂಜೆ ಟೈಮು ಮಕ್ಳು ಏನಾದರೂ ಬೇಡ್ತಾರೆ. ಆ್ಯಕ್ಚುಲಿ ಇದು ಚಲೋ ಎಣ್ಣೆ ಒಳಗೆ ಕರಿಬೇಕು ನೋಡ್ರಿ, ಚೆನ್ನಾಗಿರ್ತೈತಿ. ಚಲೋ ಎಣ್ಣೆ ಒಳಗೆ ಜಮೀನಿ ಎಣ್ಣೆ, ಶೇಂಗಾದ ಎಣ್ಣೆ ಪಾಕೆಟ್ ಚಲೋದ್ರೊಳಗೆ ಕರಿಬೇಕು ನೋಡ್ರಿ. ನೋಡ್ರಿ ನಮ್ಮ ಮಕ್ಕಳು ಹೊರಗಡೆ, ಸಣ್ಣ ಮಗಳು ಸ್ವಲ್ಪ ದಾನ್ಲಿ ಮಾಡತ್ತಾಳು, ಅವ್ರು ಕೂತು ಓದ್ಲಿಕ್ಕತ್ತಾರ. ನೋಡ್ರಿ ಕಲರ್ ಯಾವ ಥರ ಬಂದೈತಿ, ಈ ಥರ ಕೆಂಪು ಮೂಡಿನ ಮ್ಯಾಗ ಬರ್ಬೇಕು ನೋಡ್ರಿ, ತುಂಬ ಚೆನ್ನಾಗಿರ್ತೈತಿ. ಸ್ವಲ್ಪ ಸ್ವಲ್ಪ ತೆಗಿಮು. ಹಾಗೆ ನೋಡ್ರಿ ಇಲ್ರಿ ಪೇಪರ್ ಮ್ಯಾಗ ಹಾಕೊಂಡು ಇದನ್ನು ಇನ್ನೊಂದು ಸ್ವಲ್ಪ ಉಳಿದಿದ್ದು ಹಂಗೆ ತೆಗೆದು ಬಿಡೋಣ. ನೋಡ್ರಿ ಈ ಥರ ಬರ್ಬೇಕು ನೋಡ್ರಿ ಅದು. ನೋಡ್ರಿ ಸಪ್ಪಳ ಆಗ್ತಾವಲ್ಲ ನೋಡ್ರಿ, ಈ ಥರ ಕಟ್ಟಿ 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 ಸಪ್ಪಳ ಬರ್ಬೇಕು ನೋಡ್ರಿ. ಇದಕ್ಕೆ ಪಕೋಡ ಅನ್ನೋದು ನೋಡ್ರಿ. ಮಕ್ಕಳು ತುಂಬ ಇಷ್ಟಪಡ್ತಾರೆ ಇವಕ್ಕೂರ್ನ. ಹಾಗೆ ಇನ್ನೊಂದು ಸ್ವಲ್ಪ ಹಾಕೊಂಡು ಬರ್ರಿ.
ಸ್ವಲ್ಪ ನಾವು ಬಿಡಿ ಬಿಡಿ ಬಿಡಿಯಾಗಿ ಹಾಕೋಬೇಕಾಗ್ತೈತಿ. ಇಲ್ಲಿ ಕ ಒಂದಕ್ಕೊಂದು ಹತ್ಕೊಂಡು ಬಿಡ್ತದೆ ನೋಡ್ರಿ. ನೋಡ್ರಿ ನಮ್ಮ ಮಗಳು ಬಂದಿತ್ತಾಳೆ ಹಾಕ್ಕೊಡು ಅಂಥೇಳಿ. ಇವು ಒಂದು ಸ್ವಲ್ಪ ನೋಡ್ರಿ, ಇನ್ನೂ ಮಾಡ್ಲಿಕ್ಕತ್ತ ಒಂದು ಸ್ವಲ್ಪ ಇಲ್ಲಿ ಹಾಳೆ ಒಳಗೆ ಹಾಕೊಂಬ್ರಿ
ಸಾಕ್ಬಿಡ್ರಿ.
ಸಾಕ್ರಿ. ಹ್ಞೂ ತಗೋರಿ.
ಮತ್ತೆ ಬೇಕಂದ್ರೆ ಹಾಕ್ರಿ.
ಹಾಂ, ಆಯ್ತು ಆಯ್ತು ರೀ. ನೋಡಿರಿ, ಅವ್ರ ಫ್ರೆಂಡ್ಸ್ ಅವ್ರು ಎಲ್ಲರೂ ಓದ್ಕೋತ ಕುಂತಿದ್ರು. ಈಗ ಸ್ನ್ಯಾಕ್ಸ್ ಮಾಡೋಣ ಹಾಕೊಂಡು ತಿನ್ಲಿಕ್ಕತ್ತಾರ ನೋಡಿರಿ. ಆಗಲೇ ಪ್ರಗತಿ ಹಾಕೊಂಡು ಹೋದ್ಲು, ಈಗ pranavi ಬಂದಾಳು. ಅವ್ರ ಫ್ರೆಂಡ್ ಸೌಜನ್ಯಾಗ ಅದು ತನಗೆ ಹಾಕೊಳಿಕತ್ತಾಳ ನೋಡ್ರಿ. ತುಂಬ ಚೆನ್ನಾಗಿರ್ತೈತಿ, ಅದ್ಭುತವಾಗಿರ್ತೈತೆ ನೋಡ್ರಿ. ಟೇಸ್ಟ್ ಅಂತೂ ತುಂಬ ಸಖತ್ತಾಗಿರ್ತೈತೆ ನೋಡ್ರಿ ಇದು ಕಾಂದಾ ಬಜ್ಜಿ. ಏನು ಮಾಡ್ಲಿಕತ್ತೀರಿ? ಏನು ಹೇಳ್ಯಾರ ಸ್ಕೂಲ್ ಒಳಗೆ?
ಪ್ರಾಜೆಕ್ಟ್ ವರ್ಕ್ ಹೇಳ್ರಿ.
ಪ್ರಾಜೆಕ್ಟ್ ವರ್ಕ ಏನು ಮಾಡೋದಿದು?
ಗಿಡ ಗಿಡ ಹಚ್ಚೋದ್ರಿ. ಗಿಡ ಹಚ್ಚೋದ್ರಿ.
ಎದ್ರದ್ದು ಹೆಂಗೆ ಸಸಿ ಬೆಳೆಸೋದೇನು ಇದ್ರಾಗ ಏನು ಮೊದ್ಲು?
ಹಾ ರೀ. ಸ್ವಲ್ಪ ಗೋಧಿ ಹಾಕ್ಬೇಕ್ರಿ, ಸ್ವಲ್ಪ ಜೋಳ ಹಾಕ್ರಿ.
ಹಾಂ, ಎಲ್ಲ ಥರ ಕ ಸಿರಿಧಾನ್ಯಗಳು ಹಾಕಿ ಅದನ್ನ ಸಸಿ ಬೆಳೆಸೋದಾ?
ಹಾ ರೀ.
ಇದು ಪ್ರಾಜೆಕ್ಟ್ ವರ್ಕಾ ನಿಮಗೆ?
ಹಾ ರೀ.
ಇದಕ್ಕೇನು ಎಕ್ಸಾಮ್ ಅದಾವ ಏನು ಸುಮ್ಮ ಮನ್ಯಾಗ ನಿಮಗೆ ವರ್ಕ್ ಮಾಡಕ್ಕೆ ಕೊಟ್ರೆ ಅದನ್ನ ಈ ಥರ?
ವರ್ಕ್ ಮಾಡಕ್ ಮನ್ಯಾಗ ವರ್ಕ್ ಮಾಡಕ್ ಕೊಡ್ತಾರೆ.
ಮಣ್ಣೆಲ್ಲಿ ತೊಗೊಂಬಂದ್ರಿ ಇದು ಕೆಂಪು ಮಣ್ಣು?
ನಾವು ದಡ್ಡಾಗ ತೊಗೊಂಬಂದೇರಿ, ಒಂದ್ ದಡ್ಡ್ಯಾಗ.
ಹಾಂ ಹಾಂ ಮತ್ತು ನೀವು ಒಬ್ಬಳೇ ಮಾಡ್ಬೇಕಿಲ್ಲ, ಫ್ರೆಂಡ್ಸ್ಗಳದು ಹೆಲ್ಪ್ ತೊಗೊಂಡು?
ಆಯ್ ಬಂದಾರಿ.
ಹಾಂ, ಮತ್ತೀಗ ಅದಕ್ಕೆ ಮಣ್ಣು ಹಾಕಿದ್ರಿ ಈಗ ನೆಕ್ಸ್ಟ್ ನೋಡ್ರಿ. ಈಗೆಲ್ಲ ಸ್ನ್ಯಾಕ್ಸ್ ತಗೋ ತಿಂದರು, ಅಭ್ಯಾಸ ಮಾಡಿದರು. ಈಗ ಅವ್ರ ಫ್ರೆಂಡ್ಸು ಮತ್ತು ಪ್ರಣು ಎಲ್ಲರೂ ಸೇರಿ ಏನೋ ಒಂದು ಸಸಿ ಬೆಳೆಸ್ಲಿಕ್ಕೆ ಒಂದು ಸಸಿ ಹಾಕ್ಲಿಕ್ಕತ್ತಾರ ನೋಡ್ರಿ. ಬಟ್ಲೊಳಗೆ ಜೋಳ ಗೋಧಿ ಅಂತ ಮಣ್ಣು ತೊಗೊಂಡು ಬಂದಾರ. ತೊಗೊಂಡು ಬಂದು ಅದನ್ನು ಸಸಿ ಹಾಕ್ಲಿಕ್ಕತ್ತಾರ. ಸ್ಕೂಲ್ ಒಳಗೆ ಏನೋ ಒಂದು ವರ್ಕ್ ಕೊಟ್ಟಾರ ನೋಡ್ರಿ ಮಕ್ಕಳಿಗೆ. ಈ ಥರ ಕೊಡಬೇಕು ಮಕ್ಕಳಿಗೆ, ಅಂದ್ರೆ ಅವ್ರಿಗೆ ಎಲ್ಲ ಥರ ಮಾಡ್ಬೇಕು ಅನ್ನೋದು ಕ್ಯೂರಿಯಾಸಿಟಿ ಇರ್ತೈತಿ. ಎಲ್ಲ ಥರದ್ರೊಳಗೂ ಆ್ಯಕ್ಟಿವ್ ಆಗಿರ್ತಾರೆ ನೋಡ್ರಿ ಈ ಥರ ಮಾಡೋದಕ್ಕೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡೀನಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಮತ್ತು ಒಂದು ನೀವು ಹೊಸ ವಿಡಿಯೋದೊಳಗೆ ನೀವು ವಿಡಿಯೋ ಸಿಗೋಣ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಜಾಸ್ತಿ ವ್ಯೂಸ್ ಬರಲಿ, ನೀವು ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ, ಸ್ವಲ್ಪ ಪೂರ್ಣವಾಗಿ ನೋಡಿರಿ ವಿಡಿಯೋನ. ಯಾಕಂದರೆ ಕಷ್ಟಪಟ್ಟು ವಿಡಿಯೋನ ಮಾಡಿರ್ತೀವಿ, ನೀವು ಪೂರ್ಣವಾಗಿ ನೋಡಿದ್ರಿ ಅಂತಂದ್ರೆ ನಮಗೂ ಸಾರ್ಥಕತೆ ಅನಿಸ್ತೈತಿ. ಸೊ ನೀವು ಪೂರ್ಣವಾಗಿ ನೋಡ್ತೀರಿ ಅಂತ ಅನಿಸ್ತೈತಿ. ಈ ಉತ್ತರ ಕರ್ನಾಟಕದ ಕನ್ನಡತಿಗೆ ನೀವು ಯಾವಾಗಲೂ ಸಪೋರ್ಟ್ ಮಾಡ್ತೀರಿ, ಮಾಡ್ತಾಯಿದ್ದೀರಿ, ಇನ್ನೂ ಮಾಡ್ತೀರಿ ಅನ್ನೋ ಹೋಪ್ಸ್ ನನಗೈತಿ. ಹಾಗೆ ನೋಡಿರಿ, ನಮ್ಮ ಮಕ್ಕಳು ಒಂದು ಪ್ರಾಜೆಕ್ಟ್ ವರ್ಕ್ ಪ್ರಾಜೆಕ್ಟ್ ವರ್ಕ್ ಅನ್ನೋಕ್ಕಿಂತ ಮನೆಯೊಳಗೆ ಒಂದು ವರ್ಕ್ ಮಾಡೋದಕ್ಕೆ ಅವರು ಮಿಸ್ ಕೊಟ್ಟಾರೆ ಈ ಸಸಿ ಬೆಳೆಸ್ಲಿಕ್ಕೆ. ಇದು ಸಸಿ ಬೆಳಿಬೇಕಾದ್ರೆ ಎಂಟು ದಿನ ಆಗ್ತೈತಿ. ಎಂಟು ದಿನದ ಮ್ಯಾಗ ಮೊಳಕೆಯಾಗಿ ಹೊರಗಡೆ ಬರುತ್ತದೆ. ಮತ್ತೆ ಅದನ್ನು ವಿಡಿಯೋ ಹಾಕೋಣ. ಓಕೆ, ನೆಕ್ಸ್ಟ್ ಸಿಗೋಣ. Take care, bye.